ನೀವು ಕೇಳಿರ್ತಕ್ಕಂಥದ್ದು ಇದೇನ ಕಾಗಿ ಗುಬ್ಬಿ ಕತ್ತಿ ಬುಕ್ ಅಲ್ರಿ ಮನಗಳ ಎಲ್ಲ ಮಸ್ತಾರ ಅವ್ರದಿನೆಂಟ ಪುರಾಣ ಅಂತಂದ್ರ ಒಂದು ಚೌಕಟ್ಟ ಪೇಜ್ ನಂಬರ್ ಗುರುಗಳ ನಿಮ್ ಗಾಡಿಯಾಗಿದ್ರ ಬುಕ್ ತೆಗೆದು ನೋಡ್ಕೋರಿ ಎರಡು ನೂರ ಎಪ್ಪತ್ತೊಂಬತ್ನೇ ಪುಟ ಪೇಜ್ ಒಳಗ ಗಲಗಲಿ ಬರ್ದಿರ್ತ ಹಿಂದಕ್ಕೆ ಹಂಗ್ ಹಾಡಿದ್ರು ಈಗ ಪಟ್ಟಿ ಅಂಗಡಿ ಪಾರು ಹೌದು ಇಂಥವೆಲ್ಲ ಡೊಳ್ಳಿನ ಹಾಡಿ ನೀವು ನಾ ಶಿರ್ಸಾಲ್ ಕಾಕ ಒಂದು ಮಾತು ಕೇಳ್ತೇನೆ ಏನತ್ ಕೇಳ್ಬೇಕತ್ತೀರಿಪ್ಪ ಯಾಕ ನಮ್ಮ ತಂದೆ ಸರಿ ಅದಾರ ಹೌದು ಶಿರ್ಸಾಲ್ ಕಾಕ ಅವ್ರ ಮೊದಲು ನಿಮ್ಮ ಡೊಳ್ಳಿಗೆ ಪಡಗ ಯಾವಿದ್ದು ತೊಗಲಿನ ಚರ್ಮ ಇದ್ದು ಹೌದು ಹೌದು ತೊಗಲಿನ ಚರ್ಮ ಇದ್ದು ಈಗ ಪ್ಲಾಸ್ಟಿಕ್ ಹಾಕೊಂಡ್ ಬಂದಿರಿ ಯಾಕ ಕಾಲ ಬದಲ ಬೇಕಾದಟ್ಟು ಏನ್ ಬೇಕಾದಾಗಲಿ ನೀವು ಬದಲಾಗಬಾರ್ದಾಗಿತ್ತು ಹೌದು ಹೌದು ನಿಮ್ಮ ನೀವು ದೋತ್ರ ಹುಟ್ಟಿರಿ ನಿಮ್ಮ ಮಕ್ಕಳು ಎರಡು ಮಂದಿ ಪ್ಯಾಂಟ್ ಹಾಕ್ಯಾರ ಯಾಕೆ ಹಾಕಿರು ಯಾಕೆ ಹೋಗುಣ ರೀ ಏ ಅವ್ರ ಕಡೆ ಹೋಗುವುದಿಲ್ಲ ಮೊದ್ಲೇ ನಮ್ಮ ಎಲ್ಲಪ್ಪ ಮಸ್ತರವ್ರು ಅನ್ನತಾರ ಏನತ್ರಿಪ್ಪ ಆ ಇಂಗ್ಲೀಷ್ ಸರ್ದ ಅವರು ಕೂರಿಗೆ ಕೊಲ್ಲು ಕಟ್ಟ್ಯಾರ ಹೌದು ಆ ನೀನು ಮಣ್ಣು ಮುಚ್ಚುದಂದಿರಲ್ಲ ನಾ ಭಾಳ ಸಾಲ ಹೊಡಿದೇನೆ ಆ ಮಣ್ಣು ಮುಚ್ಚುದಂದ್ರೆ ನಮ್ಮ ಎಲ್ಲಪ್ಪ ಮಾಸ್ತರ್ಗೆ ಜರಾ ಬಿರುಸಾಗ್ತದ ಹಾಂ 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 ಯಾಕಪ್ಪಾ ಅಂತಂದ್ರೆ ಅವ್ರು ಭಾಳ ಚಂದ ವಿಷಯವನ್ನ ಪ್ರತಿಪಾದನೆ ಮಾಡಿದ್ರು ಮಾತಾಡಿದ್ರಿಪ್ಪ ಬಾಳ ಎಲ್ಲರಿಗೂ ಗೊತ್ತದ ಅವ್ರು ಏನೇನು ಮಾತಾಡ್ರೂ ಯಾವ ಯಾವ ವಿಷಯಗಳನ್ನ ಅವ್ರು ಏನೇನು ಮಾತಾಡಿದ್ರು ತಿಳ್ಕೊಂಡಿರಿ ಎಷ್ಟು ಪ್ರಶ್ನೆಗಳನ್ನ ಕೇಳ ಅಷ್ಟೇ ಬಾಳ ಮಾತನಾಡ್ಲಾರದೆ ನೇರವಾಗಿ ಯಾಕಂದ್ರ ಊಟದಾಗ ಉಪ್ಪಿನಕಾಯಿ ತಾಡ ಇದ್ರ ರುಚಿ ಹೆಚ್ಚು ಬರ್ತೈತಿ ಹೌದು ಹಾಕೊಂಡ್ ಕೂತೀವಿ ಅಂದ್ರ ಊಟ ಉಪ್ಪಿನ ಊಟ ರುಚಿ ಆಗಂಗಿಲ್ಲ ಅದು ಯಾಕಂದ್ರ ಆ ನಮ್ಮ కమిಟ್ ಅವರು ಮೊದಲೇ ಹೇಳ್ಯಾರು ಏನಂದ್ರೆಪ್ಪ ಬಹಳ ಉದ್ದ ಮಾತಾಡಬ್ಯಾಡ್ರಿ ಹೌದು ಇದರೊಳಗೆ ತೊಡೆ ಮಾತಾಡ್ರಿ ಹಾಡ ಹೆಚ್ ಹಾಡ್ರಿ ಹೌದು ಹೌದ್ರಿ ಸರ ಯಾಕಂತಂದ್ರಾ ಯಾಕ್ರೀ ಸರ ಜಗತ್ತಿನೊಳಗೆ ಹೌದು ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಯಾವ स्वच्छले ಮನಸಲೇ ಬಳಸಕೊಂಡು ಬಂದಣ್ಣ ಆوند ಜಗತ್ತಿನೊಳಗೆ ಕೀರ್ತಿ ಉಳ್ದದ ಹೌದು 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 ಅದಕ್ಕೆ ನಮ್ಮ ಎಲ್ಲ ಮಾಸ್ತರ್ ಅವರು ನಮಗೊಂದು ಎರಡು ಪ್ರಶ್ನೆ ಕೇಳಿದ್ರು ಹೇಳಿದ್ರಲ್ರಿ ನಮ್ಮಲ್ಲಿ ಬಾರಾಮ ಬರಗಾಲ ಬಿದ್ದಾಗ ಸೋಮರಾಯ ತುಕ್ಕಾಪ್ರಾಯ ಬಿಟ್ಟು ಬಂದ್ರು ಆ ಕಥೆಯನ್ನು ಹೊಳ್ಳಿ ಹೇಳುದು ಬೇಡ ಬೇಡ ಏಳ್ನೂರು ಕಿಲ್ಲಾರ್ಗಳನ್ನು ಹೊಡ್ಕೊಂಡು ಉಂಬರ್ಜಿ ಗ್ರಾಮ ಅವರು ತಮ್ಮ ಕಿಲ್ಲಾರ್ಗಳನ್ನು ಹೊಡ್ಕೊಂಡು ಬಂದು ಹಿಂಗ ಸ್ಥಾನಗಳನ್ನು ಉಳಿಸ್ಕೊತ ಬಂದಾರ ಏಳ್ನೂರು ಕಿಲ್ಲಾರ ಹೌದು ಅದರಂತೆ ನಿಮ್ಮ ಅಮೋಕ್ಷಣಿಯೊಳಗ அமோக சித்தன மட்டமணி ஒழுக மாய மாதிரி காரிநூறு கில்லார் அமோக சித்தன மம்ம ஆகிர் உமதி வீர மலக்காரி சித்த கைத உமதி வீர மலக்காரி சித்தோர் கில்லுன்னு நாடக்கு ಹೋಗಬೇಕಾದ್ರ ಯಾವ್ಯಾವ ಊರ ಮೇಲೆ ಹಾರಿಗೆ ಹೋದ ಎಲ್ಲೆಲ್ಲಿ ವಸ್ತಿ ಮಾಡ್ಕೋತ ಹೋದ ಎಲ್ಲೆಲ್ಲಿ ಸ್ಥಾನ ಉಳಿಸ್ಕೊತ ಹೋದ್ರು ಅಂತಕ್ಕಂಥದ್ದು ನಮ್ಮ ಮನಗುಳಿ ಎಲ್ಲಪ್ಪ ಸರ್ ಅವರು ಕೇಳ್ಯಾರು ಹೌದು ಹೌದು ಬಹಳ ಉತ್ತಮ ನಮ್ಮ ಮಧು ಮುತ್ಯಾರು ಸಿದ್ಧ ಸಿರಿ ಒಳಗ ಬರದಿಟ್ಟ ಪ್ರಕಾರ ಸುರಪುರಕ್ಕೆ ಹೋಗಬೇಕಾದ್ರ ಮಲಕಾರಿ ಸಿದ್ಧ ಹೋಗಬೇಕಾದ್ರ ಬೋರ್ಗಿ ಬೋರ್ಗೆ ಬೆಳ್ಳುಂಡಿಗೆ ಬೆಳ್ಳುಂಡಿಗೆ ಹಿರೇಗುಡ್ಡ ಯಾವ್ದು ಸೌದತ್ತಿ ತಾಲೂಕ ಹೌದು ಹಿರೇಗುಡ್ಡ ಆನೆಗುಂದಿ ಸುರಪುರ ನಾಡಕ್ಕ ಮಲ್ಕಾರ್ ಸಿದ್ಧ ಹಿಂಗ ಸ್ನಾನ ಮಾಡ್ಕೊತ ಹೋಗ್ಯಾ ಹೌದು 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 ಮಳೆ ಬುಕ್ ಇದ್ರೆ ಸಿದ್ದ ಸೀರೆ ತೆಗೆದು ನೋಡ್ಕೋರಿ ಹೌದು ಬೋರ್ಗೆಯಿಂದ ಹಾಜೂರ್ಕ್ ಹೋದ ಹಾಜೂರ್ದಿಂದ ಬೆಳ್ಳುಂಡಿಗೆ ಹೋದ ಬೆಳ್ಳುಂಡಿಗಿಂದ ಸೌದತ್ತಿ ತಾಲೂಕು ಹಿರೇಗುಡ್ಡಕ್ಕೆ ಹೋದ ಅಲ್ಲಿಂದ ಆನೆ ಗುಂದಿಗ್ ಆನೆ ಗುಂದಿಂದ ನರ್ಗುಂದಕ್ಕೂ ಅದ ನರುಗುಂದದಿಂದ ಸುರಪುರ ಹೌದು ಹೌದು ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಬುಕ್ಕ ಆಧಾರ ಲಿಖಿತ ಆಧಾರವಾಗಿ ಇದು ಕುಲ್ಲ ಹೌದು ಹೌದು ಎರನೇ ಅದೊಂದು ಮಾತು ಕೇಳಿದ್ರಿ ಅಲ್ಲ ಏನಂತ ಕೇಳಿದ್ರಿ ಪಾಪ ದೇವಪ್ಪಿ ಮತ್ತು ಮರು ಹೌದು ಹೌದು ದೇವಪ್ಪಿ ಮತ್ತು ಮರು ಯಾವ ವಂಶದವರು ಹೌದು ಹೌದು ಮತ್ತು ಮರು ಅಂತಕ್ಕಂಥವರು ನೀವು ಕೇಳಿರ್ತಕ್ಕಂತ ಪ್ರಶ್ನೆ ಪುತ್ರ ಹದಿನೆಂಟು ಪುರಾಣದಾಗ ಲೇಖ ಪ್ರಕಾರವಾಗಿ ವಿಷ್ಣು ಮಹಾಪುರಾಣ ಪೇಜ್ ನಂಬರ್ ಗುರುಗಳ ನಿಮ್ ಗಾಡಿಯಾಗಿದ್ರೆ ಬುಕ್ ತೆಗೆದು ನೋಡ್ಕೋರಿ ಎರಡು ನೂರ ಎಪ್ಪತ್ತೊಂಬತ್ತನೇ ಪುಟ ಪೇಜ್ ಒಳಗ భారిన గలగలి వుక్క ఇప్పటివ పురు వంశ దేవాప్యవ పురువంశ మరు అంతకంతవ ఇక్షలి కత్తి బుక్ అల్ మనగలు ఎల్ప్ మ ಇದು ಹದಿನೆಂಟ ಪುರಾಣ ಅಂತಂದ್ರೆ ಒಂದು ಚೌಕಟ್ ಇರ್ತಕ್ಕಂತ ಬುಕ್ ವಿಷಯ ಹೌದು ಹೌದು ಕೇಳಿರ್ತಕ್ಕಂತ ಪ್ರಶ್ನೆಗೆ ನೇರವಾಗಿ ಸ್ವಚ್ಛ ಇದು ಬಿಚ್ ಉತ್ತರ ಅದ ಹೌದು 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 ಇದೇನಾರ ಅಲ್ಲಗಳ ಬ್ಯಾರೆ ಹೇಳವ್ರಿ ಇದ್ರಿ ಅಂದ್ರ ಹತ್ತೊಂಬತ್ತನೇ ಪುರಾಣ ತರಬೇಕ್ರಿ ಇವ್ರ ಇಲ್ಲ ಯಾಕಂದ್ರೆ ಬಹಳ ಚಂದ ವಿಷಯವನ್ನು ಮಾರ್ಮಿಕವಾಗಿ ಮಾತಾಡಿ ಹೌದು ಯಾಕಪ್ಪ ಅಂತಂದ್ರೆ ನಮ್ಮ ಮೊದಲೇ ಹೇಳಿ ನಾನು ನಮ್ಮ ಎಲ್ಲ ಪ マスター ಒಂದಂದ್ರೆ ಭಾರತ ಚಂದ ಮಾತಿನೊಳಗೆ ಶಾನಯರದರ ಅದಾರ ಅದಕ್ಕ ಇನ್ನೊಂದು ಆ ನಮ್ಮ ಯಾರಿಪ್ಪ ತಿರ್ಸಲ್ ಕಾಕ ಅವ್ರು ಮಾತಾಡಿದ್ರು ಏನಂತ ಮಾತಾಡಿದ್ರಿಪ್ಪ ಆ ಬಹಳ ದಿವಸ ಹಿಡಿದು ಡೊಳ್ಳಿನ ಪದ ಹಿರಿಯಾರ ಸುಮ್ಮನೆ ಹೇಳಿಲ್ಲ ಏನಂತ್ರಿಪ್ಪ ಗಿಡ ಹಳಿದಾದರೂ ಹುಳಿ ಹೋಗಂಗಿಲ್ಲ ಅಂತ ಹಾ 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 ಬೆಕ್ಕಾದಷ್ಟು ಗಿಡ ಹಳಿದಾಗ್ಲಿ ಹೌದು ಕರೆ ಹುಳಿ ಹೋಗಂಗಿಲ್ಲ ಅದು ಹೌದು ಹೌದ್ರಿ ಸಾರ ಹೇಳಿದ್ರು ಅವರು ಈಗ ಡೊಳ್ಳಿನ ಹಾಡ ನಡೆದವು ಹಿಂದಕ್ಕೆ ಹಂಗ ಹಾಡಿದ್ರು ಈಗ ಪಟ್ಟಿ ಅಂಗಡಿ ಪಾರು ಹೌದು ಇಂಥವೆಲ್ಲ ಡೊಳ್ಳಿನ ಹಾಡೇ ನೀವ ನಾ ಸಿರ್ಸೈಲ್ ಕಾಕ ಒಂದು ಮಾತು ಕೇಳ್ತೇನೆ ಕೇಳ್ಬೇಕಾ ಅಕ್ಕ ನಮ್ಮ ತಂದೆ ಸರಿ ಅದಾರ ಹೌದು ಕಾಕವ್ರ ಮೊದಲ ನಿಮ್ಮ ಡೊಳ್ಳಿಗೆ ಪಡಗ ಯಾವಿದ್ದು ತೊಗಲಿನ ಚರ್ಮ ಇದ್ದು ಹೌದು ಹೌದು ತೊಗಲಿನ ಚರ್ಮಿದ್ದು ಈಗ ಪ್ಲಾಸ್ಟಿಕ್ ಹಾಕೊಂಡ್ ಬಂದಿರಿ ಯಾಕ

ಏನಂತ ಹೇಳ್ರಿ ಸರ ನೋಡು ಇದು ಹಿಂದೆ ಯಾರದೋ ಇತ್ತು ಇವತ್ತು ನಿಂದ ಆಗೈತಿ ಹೌದು ಮುಂದ ಮುಂದೆ ನಾಳೆ ಇನ್ನೊಬ್ರದ್ದು ಆಗುದೈತಿ ಆಹಾ ಬರುವತ್ನ್ಯಾಗ ನೀನು ತಂದಿಲ್ಲ ಹೋಗೋ ಏನು ಒಯ್ಯಂಗಿಲ್ಲ ಎಲ್ಲ ನೀ ಯಾಕೆ ಕಳಕತ್ತಿದ ಏತಾರೆ ಅವರು ಹೌದು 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 ನಮ್ಮ ಸಿರ್ಸಾ ಕಾಕಾತನ ಇವೆಲ್ಲ ಡೊಳಿನ ಹಾಡಲ್ಲ ನಾವು ಹಾಡೋತ್ನ್ಯಾಗ ಬಾಳಿದ್ದು ನಿಮ್ಮ ಹೌದು सिरसाಯಲಕ ಕಾಕ ಅಂತ ಹೇಳಿ ನಾನು ನಿಮ್ಮ ಕಾಲು ಬಿದ್ದು ಹೋಗ್ತೀನಿ ನೀವು ಎಲ್ಲ ಚರ್ಮ ಡೊಳ್ಳಿಂದ ಚರ್ಮದ ತಟ್ಟ ಹಾಕೊಂಡು ಬಂದಿದ್ರು ಹೌದು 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 ಅದನ್ನೆಲ್ಲ ಬಿಟ್ಟು ನೀವು ಪ್ಲಾಸ್ಟಿಕ್ ತಟ್ಟ ಹಾಕೊಂಡು ಬಂದು ಮತ್ತು ಸಬದಾಗ ನಾವೇ சூரರು ಹಾ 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 ನೀವು சூர ಅಂತ ಹೇಳಿ ನಾನು ಮೊದಲೇ ಹೇಳೀನಿ ಹೌದು ಯಾಕಾ ನೀವು ಹಿರಿ ಕಲಾವಂತರು ನಮಗೆ ತಪ್ಪದಲ್ಲಿ ನೀವು ಬುದ್ಧಿ ಮಾತಾಡ್ற ಅದನ್ನು ನೂರಕ್ಕ ನೂರು ಸಬದ ಕೈ ಮುಗಿದು ಈ ಹೌದು ಯಾಕಂದ್ರ ನೀವು ಮಾತಾಡಿದಂಗ ನೀವು ನಡೆದಿರಿಪ್ಪ ಅಂತ ನನಗೆ ಬಹಳ ಸಂತೋಷ ಯಾಕ್ರಿ ಮೊದಲ ಊರೊಳಗ ಒಂದೊಂದ ಗೌಡ್ರ ಮನೆಯಾಗ ಕುಲ್ಕರ ಮನೆಯಾಗ ಲ್ಯಾಂಡ್ ಲೈನ್ ಹಿಂಗ ತುರ್ಸು ನಂಬರ್ ಫೋನ್ ಇದ್ದು ಆಮೇಲೆ ಒತ್ತೂ ಬಂದು ಕೀಪ್ಯಾಡ್ದು ಈಗ ಸರ್ಸು ಬಂದು ಈಗ ಯಾರ್ ಬೇಕಾದ ನೋಡ್ರಿ ಹಿಂಗ ಪಟ್ ಪಟ್ ಸರ್ಸು ರಾತ್ರಿ ಹುಡುಗರು ಹಿಂಗ ಹಿಂಗ ಮಾಡತಾವ ಕನಿಷ್ಠ ಯಾಕೆ ಯಾಕ ಚೆತ್ತ ಬರೇ ಸರ್ಸುದೇ ಸರ್ಸುದು ಹೊಸ ಬಂದೇ ಬರ್ತಾವ್ ಜಗತ್ತಿನ ನಿಯಮದ ಬದಲಾವಣೆ ಬದಲಾವಣೆ ನಮ್ಮ ಸಿರ್ಸಲ್ ಕಾಕಾಗ ಅವ್ರಿಗೆ ತಪ್ಪ ನೀವು ಬುದ್ಧಿ ಮಾತಾಡ್ರ ಒಪ್ಕೋತೀನಿ ಇದ್ರಾಗ ಅದ್ರಾಗ ಏನಿಲ್ಲ ಯಾಕಂದ್ರ ಜಗತ್ತಿಗ ಹೇಳಿ ಕೇಳ್ತೈತಿ ಎಲ್ಲಾ ರೀತಿ ಇರ್ಬೇಕಾಗ್ತದ ಯಾಕಂದ್ರ ಅಭಿಮಾನ ಸೋಡ ಮುಕ್ತಿ ರೋಕಡ ಅಂತ ಅಭಿಮಾನ ಬಿಟ್ಟು ಯಾವ ದುಡಿತ ಅವನಿಗೆ ಭಗವಂತ ಯಾವಾಗ ಸಾಕೇರಿತಾನು ಹೌದ್ ಹೌದ್ರಿ ಸರ ಅದಕ್ಕೆ ಎಲ್ಲ ಚಂದ ವಿಷಯ ಯಾಕಪ್ಪ ಅಂತಂದ್ರ ಸರ್ ಸರ್ನ ಆ ಸಿರ್ಸಲ್ ಕಾಕ ಅವರು ಬಹಳಷ್ಟು ಜೋಡಿ ಬಹಳಷ್ಟು ನಮ್ ಜೋಡಿ ಕಾರ್ಯಕ್ರಮ ಮಾಡಿರೋ ಮಣಗುಳ್ಳಿ ಎಲ್ಲ ನಮಸ್ತರ ಅವರು ಮಾಡಿದ್ರು ಕೂಡ ಬಹಳ ಚಂದ ವಿಷಯಗಳ ಪ್ರತಿಪಾದನೆ ಆಗ್ಯವು ಇನ್ನೊಂದು ಮಾತು ಕೇಳ್ಯಾರ ಎರಡೇ ಮಾತಿನಾಗ ಮುಗಿಸ್ತೀನು ಹೇಳ್ರಿ ಆ ಜಗತ್ತಿನ ಒಳಗ ಪ್ರಯತ್ನ ಹೆಚ್ಚು ಪ್ರಾರಬ್ಧ ಹೆಚ್ಚು ಒಂದು ವಿಷಯವನ್ನ ಇಟ್ಟಾರ ಹೌದು ಆ ಒಂದು ಎರಡೇ ಮಾತನ್ನ ಅದ್ರೊಳಗೆ ಹೇಳಿ ಯಾಕಂದ್ರ ಎಲ್ಲಾ ವಿಷಯವನ್ನ ಮಾತಾಡೋದ್ರಿಂದ ಬಾಳ ಆಗ್ತದ ಸಮಯ ಹೌದು ಒಂದ ನಮ್ಮ ಪಾಲಿಗೆ ಇವತ್ತು ಯಾವ್ದು ಇರ್ಲಿಪ್ಪ ಅಂತಂದ್ರ ಪ್ರಾರಬ್ಧ ಪ್ರಾರಬ್ಧ ನಮ್ಮ ಭೋಗದೊಳಗೆ ಏನು ಬರ್ದಿರ್ತದ ಅದೇ ಆಗ್ತದ ಪ್ರಾರಬ್ಧ ಅಂದ್ರ ಪ್ರಾರಬ್ಧ ಅಂದ್ರೆ ಬಿ ಹೌದು ಎಲ್ಲ ನಮಸ್ತಾರ ಅವ್ರ ನೀವು ಪ್ರಯತ್ನ ಮಾಡ್ಬೇಕಾದ್ರೆನು ಅದು ನಿಮ್ಮ ಭೋಗದಾಗ ಬರ್ದಿದ್ರ ಅಷ್ಟೇ ಪ್ರಯತ್ನ ಆಗ್ತದೆ ಹೊರ್ತಾಗಿ ಪ್ರಯತ್ನ ಆಗಕ್ಕೆ ಸಾಧ್ಯ ಇಲ್ಲ ಹೌದು ಹೌದು ಇನ್ನು ಎಷ್ಟೋ ಮಂದಿ ಜಗತ್ತಿನಾಗ ಪ್ರಯತ್ನ ಮಾಡಿ ಹೆಸರು ಉಳಿಸಲತ್ತ ನೀವು ವಾದ ಮಾಡ್ಬೌದು ಹ್ಞೂ ಆದ್ರೆ ಜಗತ್ತಿನೊಳಗೆ ಎಲ್ಲಾರ್ಗು ಏನದಲ್ಲ ಭೋಗದಾಗ ಬರ್ದದ್ದು ಸುಳ್ಳಾಗಿಲ್ಲ ಅಂತೇಳಿ ಇವತ್ತು ನನ್ನ ವಾದದ ಹೌದು ಹೌದು ನೀವು ಯಾವ ವಿಷಯ ಮಾತಾಡ್ತೀರಿ ಮಾತಾಡ್ರಿ ಎಲ್ಲಪ್ಪಸ್ತರ ಅವ್ರು ನಿಮ್ಮ ಪ್ರಯತ್ನದಿಂದ ಏನು ಮಾಡ್ತೀರಿ ಮಾಡ್ರಿ ಆ ವಿಷಯವನ್ನ ಮುರಿದು ಮಾತಾಡುದು ಹೊತ್ತುದಿ ಎಲ್ಲ ಮಾಸ್ತರ್ ಅವರಿಗೆ ನಾವು ಒಂದ್ ಎರಡು ಪ್ರಶ್ನೆ ಕೇಳು ಕೇಳಿ ಅದಾ ಅದ ಯಾಕಂದ್ರ ಅನುಭವ ತುಂಬಿದ ಕೂಡ ಅದ ಅಂತ ಕಲಾವಂತರಿಗೆ ನಾವು ಒಂದು ಪ್ರಶ್ನೆ ಏನು ಕೇಳುದಂದ್ರೆ ಅಲ್ಲ ನಾವು ஏனத்தி நடை ஜொழ்த்து ஜூக்கு முனி அரிவாவின் கம்ப ஜொழி உருமாரி உக நிர்சித்தீர்தீர கண்ணிக்காமலி அண்ணன ಕಣ್ಣಿಕಾಮಲಿಯನ್ನು ಮದುವೆ ಮಾಡಿಕೊಂಡ ಅಲ್ಲಿ ಆರ್ಯವಾಡಿಗೆ ಕರ್ಕೊಂಡು ಏಯ್ ಆರ್ಯವಾಡಿಗೆ ಕರ್ಕೊಂಡು ಬಂದ ಆ ಕಣ್ಣಿ ಅಲ್ಲೇ ಯಾಕೆ ಬಿಟ್ಟ ಹೌದು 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 ಕಣ್ಣಿಕಾಮಲಿಯನ್ನು ಲಕ್ಕಣ ಮಾಡಿ ಕರ್ಕೊಂಡು ಬಂದ ವೈದ ಆರ್ಯವಾಡಿಗೆ ಬಿಟ್ಟ ಅಲ್ಲೇ ಯಾಕೆ ಬಿಟ್ಟ ಇಷ್ಟೇ ಅಲ್ಲ ನಮ್ಮ ಪ್ರಶ್ನೆ ಯಾತರ ಸಂಬಂಧ ಅಲ್ಲಿ ಬಿಟ್ಟ ಯಾಕೆ ಯಾಕಿಲ್ಲ ಹೌದು ಇಷ್ಟ ಜನ ಕುಂತು ಜನ ತಾಳೆ ಬಡಿಯುವಂಗೆ ಯಾಕೆ ಈ ಮಾತು ಕೇಳಿಪಾ ಅಂದ್ರ ನನ್ನಪ್ಪ ಬೀರದೇವ್ರ ಜಾತ್ರೆ ಅದ ಅದಕ್ಕೋಸ್ಕರ ಎಲ್ಲಾ ಮಾಸ್ತರ್ ಅವರು ಈ ವಿಷಯವನ್ನ ಪ್ರತಿಪಾದನೆ ಮಾಡ್ತಾರ ತಿಳ್ಕೊಂಡು ಈ ವಿಷಯವನ್ನ ಇನ್ನೊಂದು ನಮ್ಮ ಸರಜೋಡಿ ಕಲಾವಂತರಿಗೆ ಏನ್ ಕೇಳ್ಬೇಕಿರಿಪಾ ನಾವೊಂದು ಮಾತು ಏನ್ ಕೇಳದ ಜನರಲ್ದಾಗ ಅವ್ರು ಕೇಳಿದ್ರೆ ಹೌದು 18 ರ ಕೇಳಿದ್ರಲ್ಲ ಹಾ ವಿದ್ಯಾದಾನ ಮಾಡುವುದರಿಂದ ವಿದ್ಯಾದಾನ ಮಾಡೋದರಿಂದ ವಿದ್ಯಾದಾನ ಮಾಡೋದರಿಂದ ಯಾವ ಪದವಿ ಸಿಗತದ ಹೌದು ಹೌದು ನಮ್ಮದು ಎಲ್ಲರಿಗೂ ತಿಳಿಯೋ ಹಂಗೆ ಪ್ರಶ್ನೆ ನೇರವಾಗಿ ಪ್ರಶ್ನೆ ನಮ್ಮದು ಹಾ ವಿದ್ಯಾದಾನ ಮಾಡುವುದರಿಂದ ಯಾವ ಪದವಿ ಸಿಗತದ ಹೌದು ಇದೊಂದು ನಮ್ಮ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಅದ ಹೌದು ಅದಕ್ಕೆ ಯಾಕಪ್ಪ ಎಲ್ಲಣ್ಣ ಎಲ್ಲ ಇವತ್ತು ಪ್ರಾರಂಭ ಭೋಗದೊಳಗೆ ಬರ್ತಿದ್ದ ಹೆಂಗ ತಪ್ಪಾಗಿಲ್ಲ ಒಂದು ಎರಡು ನುಡಿ ದೃಷ್ಟಾಂತ ಹೇಳಿ ಹೌದು ಎಲ್ಲಣ್ಣ ಹೌದು ಯಾಕಂದ್ರ ದಿನಂ ಪ್ರತಿ ಏನ್ ಮಾಡ್ತಿದ್ರ ನೂರ ಒಂದು ಮಂದಿ ಪ್ರಾಣ ತಗೊಂಡು ಹೋಗ್ತಿದ್ದ ಹೌದು ಹೌದು ಒಂದು ದಿವಸ ನೂರ ಒಂದು ಮಂದಿ ಚೀಟಿ ತಗೊಂಡು ಕಿಶಾ ಹಾಕೊಂಡು ಯಮ ಬಂದ ಹೌದು ಒಬ್ಬ ಒಣ್ಣೇದ ಮನಿಗೆ ಹೋದ ಹೌದು ಅವಾಗ ಅವ ಬಂದ ಪೇಡಿಗೆ ಯಮದುತ್ತನ ನೋಡಿ ಅಣತಾನೆ ಏನತಾನ್ ರೀಪ್ಪಾ ಬನ್ರಿ ಬನ್ರಿ ಭಾಳ ದಿವಸಿಗೆ ನಮ್ಮ ಮನಿಗೆ ಬಂದಿರಿ ಅಂತ ಕುಂಡ್ರಿ ಅಂತ ಹೇಳಿ ಕುರ್ಚಿ ಅದು ನಾಲ್ಕು ಕುಣಿಸಿದ ಹೌದು ಹೆಂಗೋಣಿಗೆ ಗೊತ್ತಾಯ್ತು ಯಮದುತ್ತ ನನಗೆ ಕರ್ಕೊಂಡು ಹೋಗ್ಬೇಕ ಬಂದಾನತ್ತ ಹೌದು ಒಂದು ಗಿಂಡಿ ಹಾಲು ತೊಗೊಂಡು ಒಳಗೆ ಹೋಗಿ ನಾಲ್ಕು ಮಿತಿ ಗುಳಿಗೆ ಹಾಕಿದ ಹಾಲಿನೊಳಗೆ ಹೌದು ಮಿತಿ ಗುಳಿಗೆ ಹಾಕಿ ಅಲ್ಗಡಿಸ್ತಂದ ಯಮಗ ಕೊಟ್ಟ ಹೌದು ಹೌದು ರೀ ಸರ ಯಮಗ ಕೊಟ್ಟ ಯಮ ಗಟ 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 ಒಂದು కుదా కిశ్లే చీటి తేంర్ తనకి తెలి బా సరే నంబర్ కార్ట్ హ ಕೆಳಗೆ ನೂರ ಒಂದನೇ ನಂಬರ್ ಅಂತ ಹೇಳಿ ಬರ್ದ ಹೌದು ಅವಾಗ ಎರಡು ತಾಸು ಬಿಟ್ಟು ಎಮುದತ್ತು ಹೆಚ್ಚು ಸರ್ ಹೌದು ಅವ್ನಿಗೆ ಕೇಳ್ತಾನೆ ಹಾಲು ಕೊಟ್ಟವನಿಗೆ ಅಂತಾನೆ ಏನು ತಣ್ಣ್ರಿ ಸರ್ರ ಯಪ್ಪ ಎಂತ ಹಾಲು ಕೊಟ್ಟು ಪುಣ್ಯಾತ್ಮ ಹೌದು ಯಮ ಲೋಕದೊಳಗೆ ಎತ್ತು ಕರೆ ಇಂತ ಇಂಥ ಸುಖನಿದ್ ಯಾವತ್ತು ಆಗಿಲ್ಲ ಹೌದು ನಿನ್ನೂ ಮೊದಲ್ನೇ ನಂಬರ್ ಐತೆ ಕರೆ ನಿನ್ನ ಈಗ ಒಯ್ಯಂಗಿಲ್ಲ ನಾನು ತೆಳಿಗೆ ಅಂತ ಚಾಲು ಮಾಡ್ತೀನಂದ ಹೌದು ಹೌದು ಕೆಳಗೆ ಯಾರ ಅದ ಹೌದು ಮತ್ತೆ ಮುಂದೆ ಅದ ಹೌದು ಹೌದು ಅದಕ್ಕ ಜಗತ್ತಿನೊಳಗ ಭೋಗದಾಗಿದ್ದದ್ದು ತಪ್ಪಿಸಲಾಕ ಸಾಧ್ಯ ಇಲ್ಲ ಅಲ್ಲ ಹೌದ್ರಿ ಸರ ಅದಕ್ಕೇನ ಬಹಳ ಮಾತನಾಡಲಾರದೆ